ಏಕಾಂಗಿಯಾಗಿ ಮಕ್ಕಳ ನೀರಿನ ದಾಹ ತೀರಿಸಲು ಬಾವಿ ತೋಡುತ್ತಿರುವ ಮಹಿಳೆಗೆ ಅಧಿಕಾರಿಗಳ ವಿಘ್ನ. ಹನ್ನೆರಡು ದಿನದ ಪರಿಶ್ರಮಕ್ಕೆ ಎಳ್ಳು ನೀರು ಬಿಡಲು ಹೊರಟ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಅನುಮತಿ ಇದ್ದರೂ ಸುಳ್ಳು ನೆಪ ಹೇಳಿ ಬಾವಿ ಮುಚ್ಚಿಸಲು ಸೂಚನೆ. ತಮ್ಮ ಪ್ರತಿಷ್ಠೆ ತೋರಿಸಲು ಹೋಗಿ ಜನರಿಂದ ಛೀಮಾರಿ ಹಾಕಿಸಿಕೊಂಡ ಅಧಿಕಾರಿಗಳು. ಆಕೆ ತನ್ನೂರಿನ ಮಕ್ಕಳ ನೀರಿನ ದಾಹ ನೀಗಿಸಲು ಕಳೆದ ಹನ್ನೆರಡು ದಿನದಿಂದ ಏಕಾಂಗಿಯಾಗಿ ಬಾವಿ ತೋಡುತ್ತಿದ್ದಳು. ಎಲ್ಲಿ ಈಕೆಯ ಶ್ರಮ ಮಾಧ್ಯಮದಲ್ಲಿ ಮೆಚ್ಚುಗೆಗೆ ವ್ಯಕ್ತವಾಯಿತೋ, ಕೆಲಸ ಮಾಡಬೇಕಾಗಿದ್ದ ಅಧಿಕಾರಿಗಳ ಕಣ್ಣು ಕೆಂಪಗಾಗಿದ್ದು, ಇದೀಗ ಬಾವಿ ತೋಡದಂತೆ ಬಂದ್ ಮಾಡಲು ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಒಂದೆಡೆ ಏಕಾಂಗಿಯಾಗಿ ಬಾವಿ ತೋಡುತ್ತಿರುವ ಮಹಿಳೆ, ಮತ್ತೊಂದೆಡೆ ಅಂಗನವಾಡಿಯಲ್ಲಿ ಆಟವಾಡುತ್ತಿರುವ ಮಕ್ಕಳು. ಹೌದು, ಈ ದೃಶ್ಯ uttar kannada ಜಿಲ್ಲೆಯ sirsi ಯ ಗಣೇಶ ನಗರದಾಗಿದೆ. ಇಲ್ಲಿನ ಅಂಗನವಾಡಿಯಲ್ಲಿ ಮಕ್ಕಳಿಗೆ ಕುಡಿಯುವ ನೀರಿನ ಸಮಸ್ಯೆ ಇದ್ದು, ಎರಡು ದಿನಕ್ಕೆ ಒಂದು ಬಾರಿ ನೀರು ಬರುತ್ತದೆ. ಈ ನೀರು ಸಹ ಶುದ್ಧವಾಗಿರದ ಕಾರಣ ಅಂಗನವಾಡಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಲು ಪೋಷಕರು ಮನವಿ ಮಾಡಿದ್ದರು. ಆದರೆ ಅಧಿಕಾರಿಗಳು ಮಾತ್ರ ಸ್ಪಂದಿಸದ ಕಾರಣ ಅನಿವಾರ್ಯವಾಗಿ ಪ್ರತಿದಿನ ಮಕ್ಕಳ ಊಟೋಪಚಾರಕ್ಕೆ ಬೇರೆಡೆಯಿಂದ ನೀರು ತರಲಾಗುತ್ತಿತ್ತು. ಇದನ್ನು ಗಮನಿಸಿದ್ದ ಇದೇ ಗ್ರಾಮದ ಗೌರಿ ನಾಯ್ಕ್ರವರು ತಾವು ಬಾವಿ ತೋಡಿಕೊಡುವ ಬಗ್ಗೆ ಅಂಗನವಾಡಿಗೆ ತಿಳಿಸಿದ್ದರು. ಈ ಕುರಿತು ಅಂಗನವಾಡಿ ಬಾಲವಿಕಾಸ ಸಮಿತಿ ಗ್ರಾಮ ಪಂಚಾಯಿತಿಯ ಒಪ್ಪಿಗೆ ಪತ್ರದೊಂದಿಗೆ ಏಕಾಂಗಿಯಾಗಿ ಗೌರಿ ನಾಯ್ಕ್ ಅಂಗನವಾಡಿ ಹಿಂಭಾಗದಲ್ಲಿ ಬಾವಿ ತೋಡಲು ಜನವರಿ ಮೂವತ್ತರಿಂದ ಪ್ರಾರಂಭಿಸಿದ್ದರು. ಎಲ್ಲಿ ಈ ವಿಷಯ ಮಾಧ್ಯಮದಲ್ಲಿ ಫೆಬ್ರವರಿ ಒಂಬತ್ತರಂದು ಪ್ರಸಾರವಾಯಿತು. ಸ್ಥಳೀಯ ಅಧಿಕಾರಿಗಳಿಗೆ, ಮುಖ್ಯಾಧಿಕಾರಿಗಳಿಗೆ ನಿರ್ಲಕ್ಷ್ಯದ ಕುರಿತು ತರಾಟೆಗೆ ತೆಗೆದುಕೊಂಡಿದ್ದರು. ಹೀಗಾಗಿ ಒಂದು ರೂಪಾಯಿಯನ್ನು ಬೇಡದೆ ಸರ್ಕಾರ ಮಾಡಬೇಕಾದ ಕೆಲಸವನ್ನು ಏಕಾಂಗಿಯಾಗಿ ಮಾಡುತ್ತಿದ್ದು, ಗೌರಿ ನಾಯ್ಕ್ಗೆ ಮಕ್ಕಳ ಭದ್ರತೆ ನೆಪವೊಡ್ಡಿ ಬಾವಿ ಮುಚ್ಚುವಂತೆ ಸೂಚನೆ ನೀಡಲಾಗಿದ್ದು, ಇಲ್ಲಿನ ಅಂಗನವಾಡಿ ಕಾರ್ಯಕರ್ತೆಗೂ ಸಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ನಿರ್ದೇಶಕಿ ಡಾಕ್ಟರ್ ಹುಲಿಗೆಮ್ಮ ಹಾಗೂ sirsi ಯ ಸಿಡಿಪಿಒ ವೀಣಾ ಸಿರ್ಸಿಕರ್ ಮೌಖಿಕ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ತಾನು ಮಕ್ಕಳ ದಾಹ ನೀಗಿಸಲು ಈ ಹಿಂದೆಯೇ ಅನುಮತಿ ಪಡೆದು ಬಾವಿ ತೋಡುತ್ತಿದ್ದು, ಮಕ್ಕಳಿಗೆ ನೀರು ನೀಡಿಯೇ ಹೋಗುತ್ತೇನೆ ಎಂದು ಛಲಬಿಡದೆ ಗೌರಿ ನಾಯ್ಕ್ ನಿಂತಿದ್ದಾರೆ.
ಒಂದು ಎರಡು ಮೇಡಮ್ ಬಂದಿದ್ರು, ಅವ್ರ ಮ್ಯಾಲೆ ಬರ್ರಿ ಅಮ್ಮ ಅಂದರು. ಇವರು ನಮ್ಮ ಇಲಾಖೆಗೆ ನೋಟಿಸ್ ಕೊಡಲಿಲ್ಲ, ಏನಿಲ್ಲ ಅಕ್ಕೋರು, ಸುಮ್ಮನೆ ನೀವು ಎಂತ ಮಾಡ್ಲಿಕ್ಕತ್ತಿದ್ರಿ, ಇಲ್ಲಿ ತೆಗೆಯೋದೇ ಬ್ಯಾಡಿತ್ತು ಬಾವಿನ, ಮುಚ್ಚಾಕ್ರಿ, ನೀವು ಜಂಗಲಿಗೆ ಹೋಗಿ ತೆಗೀರಿ ತೆಗಿಯೋದಿದ್ರೆ ಅಂತ ಹೇಳಿದ್ರು. ಆಮೇಲೆ ಕಡೆಗೆ ನಾನು ಮುಚ್ಚಾಕೋದೇ ಮಾಡೋದು ನಂಗೆ ಬಿಟ್ಟಿದ್ದದು, ಆದರೆ ನಾ ಮುಚ್ಚಾಕೋದಿಲ್ಲ, ನೀವೇನಾದ್ರು ಮಾಡ್ಕೊಳ್ರಿ ಅಂತ ಹೇಳಿ ಅಷ್ಟು ಹೇಳಿದ್ದೆ. ಅಕ್ಕೋರು ಕರ್ಕೊಂಡು ಒಳಗಡೆ ಹೋದ್ರು ಅವರು. ನೀವು ಹದಿನಾಲ್ಕು ದಿನ ಆಯಿತು, ಆದರೆ ನಮ್ಗೆ ಅಳತೆ ಗಿಳತಿ ಅಷ್ಟು ಇದು ಮಾಡಲಿಲ್ಲಲ್ರಿ ನಾನು. ನೀವೀಗ ಹೋಗಿ ನೋಡ್ರೆ ಗೊತ್ತಾಗ್ತದೆ ಎಷ್ಟಾಯಿತು ಏನು ಅಂತೇಳಿ. ಯಾರು ನನಗೆ ಹೇಳಿಲ್ಲ, ನಾ ಹೇಳದ್ನಲ್ರಿ ಈಗ ನನಗೆ ನನ್ನ ಮನೆಗೆ ಮಾಡ್ಕೊಂಡಿದ್ದಕ್ಕೆ ನಂಗೆ ಎಲ್ಲ ಈ ಪಕ್ಷದವರು ನನ್ನನ್ನು ಕರೆದು ಒಂದು ಸನ್ಮಾನ ಮಾಡಾರೆ. ಆ ಋಣಕ್ಕಾಗಿ ನಾನು ಅಲ್ಲಿ ಹೋಗಿ ಒಂದು ಇರಲಿ ಮಕ್ಕಳಿಗೆ ಸರ್ಕಾರದ ಹೊತ್ತಿಗೆ ಒಂದು ಇರಲಿ, ನನ್ನ ಕಷ್ಟದೊಂದು ಮಾಡೋಣ ಅಂತ ಹೋಗಿ ನಾ ಮಾಡಿದ್ದೆ ಬಿಟ್ಟರೆ ಮತ್ತೆ ಅದಕ್ಕೂ ನಾನು ಇದು ಮಾಡ್ಕೊಂಡು ಇದು ಮಾಡಿದ್ದಲ್ಲ.
ನಿಲ್ಸಿದ್ರೆ ಏನು ಮಾಡಿ ನಿಲ್ಸಿದ್ರೆ
ನಿಲ್ಸಿದ್ರೆ ನಾನು ಎಂತ, ನಾನು ಒಬ್ಳೆ ಏನು ಮಾಡೋಕ್ಕಾಗ್ತದೆ? ಹಾಂ, ಅಲ್ಲಿಗೆ ಒಬ್ಬಳೇ ಹೋಗಿದ್ದೇನೆ, ನಿಲ್ಸಂದ್ರೆ ಮತ್ತು ನಾನು ಒಬ್ಬಳೆ, ಜನರು ನೀವು ಎಲ್ಲ ನನ್ನ ಹಿಂದಿದ್ರೆ ಅಡ್ಡಿಲ್ಲ, ನಾ ಒಬ್ಬಳೇ ಏನೂ ಮಾಡೋಕ್ಕಾಗೋದಿಲ್ಲ.
ಎಷ್ಟು ದಿನದಲ್ಲಿ ನೀರು ಬರ್ಬೋದಾಗಿತ್ತು?
ಇನ್ನೊಂದು ಏಳೆಂಟು ದಿನದೊಳಗೆ ನೀರಿಂದು ಇದು ಕಾಣಿಸ್ತೇನೆ. ಇದು ಮಾಡಲಿಕ್ಕೆ ಸರಿಯಾಗಿ ಆಗ್ತಾ ಇಲ್ಲಲ್ಲ, ಒಂದಿವ್ಸ ಬೇಡ ಅಂತಾರೆ, ಒಂದಿವ್ಸ ಮುಚ್ಚ ಅಂತಾರೆ, ಇವೆಲ್ಲ ರಗಳಿ ಬರ್ತಾ ಇದೆಯಲ್ರಿ.
ನಿಮ್ಮ ಮನೇಲಿ ಏನಂತಾರೆ ಈಗ?
ಮನೇಲಿ ಹುಡುಗ ಬೈದ, ನೀನು ಕೇಳದೆ ಮಾಡದೆ ಒಂದೊಂದು ಮಾಡೋಕೆ ಹೋಗ್ತೀಯಲ್ಲ, ಅದಕ್ಕೆ ನಿಂಗೆ ಹಿಂಗಾಗದೆ ಅಂತೇಳಿ ಎಂತ ಮಾಡೋದು.
ಇನ್ನು ಕೆಲಸ ಮಾಡಬೇಕಾದ ಇಲಾಖೆಯವರು ತಮ್ಮ ತಪ್ಪು ಮುಚ್ಚಿಕೊಳ್ಳಲು ಏನಾದರೂ ಮಾಡಿ ಬಾವಿ ತೋಡುವುದನ್ನು ನಿಲ್ಲಿಸಬೇಕೆಂಬ ಹಠಕ್ಕೆ ಬಿದ್ದ ಅಧಿಕಾರಿಗಳು ಮೊದಲು ಭದ್ರತೆ ನೆಪ ಹೇಳಿದ್ರೆ ಇದೀಗ ತಮ್ಮ ಇಲಾಖೆಗೆ ಗ್ರಾಮ ಪಂಚಾಯಿತಿಯಿಂದ ಅನುಮತಿಗಾಗಿ ಪತ್ರ ಬಂದಿಲ್ಲ ಎನ್ನುತ್ತಿದ್ದಾರೆ. ಸದ್ಯ ಬಾವಿ ತೋಡುತ್ತಿರುವ ಜಾಗದಲ್ಲಿ ಮಕ್ಕಳಿಗೆ ತೊಂದರೆಯಾಗದಂತೆ ತಗಡಿನ ಶೆಡ್ ಹಾಕಲಾಗಿದೆ. ಜೊತೆಗೆ ಗ್ರಾಮ ಪಂಚಾಯಿತಿ ಅನುಮತಿ, ಬಾಲವಿಕಾಸ ಸಮಿತಿಯ ಅನುಮತಿ ಇದ್ದರೂ ಅಧಿಕಾರಿಗಳು ಯಾರದ್ದೋ ಒತ್ತಡಕ್ಕೆ ಬಿದ್ದು ಒಳ್ಳೆ ಕೆಲಸಕ್ಕೆ ಅಡ್ಡಿ ಮಾಡುತ್ತಿದ್ದು, ಈ ಕುರಿತು ಸ್ಥಳೀಯ ಜನರು ಆಕ್ರೋಶ ಹೊರಹಾಕಿದ್ದಾರೆ.
ಈಗಾಗಲೇ ಬಾವಿಯ ಅಂಗನವಾಡಿ, ನಮ್ಮ ಗಣೇಶ್ ನಗರ ಆರರ ಅಂಗನವಾಡಿಯ ಹಿಂದುಗಡೆ ಬಾವಿ ತೆಗಿತಾ ಇರೋದನ್ನ ನೀವೆಲ್ಲರೂ ಗಮನ ಕೊಟ್ಟಿದ್ದೀರಿ. ನಮ್ಮ ಗೌರಿ ಚಂದ್ರಶೇಖರ್ ನಾಯ್ಕ್ ಅವ್ರ ಬಗ್ಗೆ ನಾನು ಒಂದು ನಾಲ್ಕು ಮಾತಾಡಲೇಬೇಕು. ಯಾಕಂದರೆ ಅವರು ಒಂದು ಬಡತನದಿಂದ ಬಂದಂಥ ಮಹಿಳೆ. ಅವರು ತಮ್ಮ ಎಲ್ಲ ಮನೆಯ ಕೆಲಸಗಳನ್ನು ಸ್ವಂತವಾಗಿ ಮಾಡ್ಕೊಳ್ಳುವಂಥವ್ರು. ಯಾಕಂದ್ರೆ ನಾನು ಸಣ್ಣ ಇರ್ತಾಯಿಂದ ಅವರನ್ನು ನೋಡ್ತಾ ಇದ್ದೇನೆ, ಚಿಕ್ಕವಳಿಂದ ನಾನು ಅವರನ್ನು ನೋಡ್ತಾ ಇದ್ದೇನೆ. ಅವ್ರ ಕೆಲಸನ ಅವರೇ ಒಂದು ಕಲ್ಲು ಮಾಡ ಹೊರೋದಾಗ್ಲಿ ಅಥವಾ ಮರ ಹತ್ತೋದಾಗ್ಲಿ ಪ್ರತಿಯೊಂದು ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ರು. ಆ ತದನಂತರದಲ್ಲಿ ಅವರಿಗೆ ನೀರಿನ ಸಮಸ್ಯೆ ಬಂದಾಗ ಅವ್ರ ಮನೆಯಲ್ಲಿ ಮೂರು ಬಾವಿಗಳನ್ನ ಅವ್ರು ತೆಗೆದ್ರು. ಆ ಬಾವಿ ತೆಗೆದಾಗ ಸ್ವಂತ ಬೇರೆಯವ್ರ ಸಹಾಯ ಇಲ್ಲದೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯವರು ಅವರ ಆ ಸಾಧನೆಯನ್ನ ನೋಡಿ ಎಲ್ಲ ಮೀಡಿಯಾದವರನ್ನ ಇವರನ್ನ ಕರೆಸಿ ಅವರಿಗೆ ಒಂದು ಹೈಲೈಟ್ ಮಾಡಿದ್ರು. ಆಗ ಅವರಿಗೆ ಕೆಲವು ಪ್ರಶಸ್ತಿಗಳು ಕೂಡ ಆ ಸಂದರ್ಭದಲ್ಲಿ ಬಂತು. ಆಗ ಒಂದಿನ ಅವರು ಇಲ್ಲಿ ಅಂಗನವಾಡಿಗೆ ಬಂದಾಗ, ಅವ್ರ ಮೊಮ್ಮಗು ಬರ್ತದೆ ಈ ಅಂಗನವಾಡಿಗೆ, ಆ ಬಂದಾಗ ಅವರು ಟೀಚರು ಬೇರೆ ಕಡೆಯಿಂದ ನೀರು ಎರಡು ಕೊಡ ತರೋದನ್ನ, ಕುಡಿಲಿಕ್ಕೆ ತರೋದನ್ನ ನೋಡ್ತಾ ಇದ್ರು. ಹಾಗಂತ ನಮ್ಮ ಗ್ರಾಮ ಪಂಚಾಯತಿಯಿಂದ ನೀರಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಇನ್ನು ಫಿಲ್ಟರ್ ವ್ಯವಸ್ಥೆ ಆಗಿಲ್ಲ. ಆ ಮ- ತಾಯಂದಿರು ಫಿಲ್ಟರ್ ವ್ಯವಸ್ಥೆ ಆಗಿಲ್ಲ ಅಂತ ಹೇಳಿ ಆ ನೀರನ್ನು ಕುಡಿಲಿಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತಾ ಇದ್ದಾರೆ. ಆ- ಆಮೇಲೆ ಅದನ್ನ ನೋಡ್ಕೊಂಡು ಅವರು ಗೌರಿ ಚಂದ್ರಶೇಖರ್ ಅವರು, ನಾನು ಹಿಂದ್ಗಡೆ ಬಾವಿಯನ್ನ ತೆಗಿತೇನೆ ಅಂತ ಅಕ್ಕೋರ ಹತ್ರ ವಿಷಯ ಹೇಳಿದಾಗ ಅಕ್ಕೋರು ನಮ್ಮ ಹತ್ರ ಹೇಳಿದ್ರು, ಗ್ರಾಮ ಪಂಚಾಯತ್ ತಿಳಿಸಿದ್ರು. ಆ, ಗ್ರಾಮ ಪಂಚಾಯತಲ್ಲಿ ತಿಳಿಸಿದ ನಂತರ ಇಲ್ಲಿ ಒಂದು ಸಮಿತಿ ಇದೆ, ಆ ಸಮಿತಿಯಲ್ಲಿ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು. ಆಮೇಲೆ ಎಲ್ಲರೂ ಏನಂದ್ರು, ಹಾಗಾದ್ರೆ ಅಡ್ಡಿಲ್ಲ ತೆಗಿರಿ ನೀವು. ನಮ್ಮ ಪಿ ಡಿ ಅವ್ರು ಬಂದಿದ್ರು, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಂದಿದ್ರು, ನಾನ್ ಬಂದಿದ್ದೆ, ಸದಸ್ಯರು ಬಂದಿದ್ರು. ಅಡ್ಡಿಲ್ಲ, ಒಳ್ಳೆ ಸೇಫ್ಟಿ ಇಟ್ಕೊಂಡು ಮಕ್ಕಳಿಗೆ ಯಾವುದೇ ತೊಂದರೆ ಆಗದಿದ್ದಂಗೆ ಇಲ್ಲಿ ಬಾವಿಯನ್ನ ನಿರ್ಮಾಣ ಮಾಡಿ, ಅಡ್ಡಿಲ್ಲ ಅಂತ ಹೇಳಿ ನಾವೆಲ್ಲ ಒಪ್ಪಿಗೆ ಕೊಟ್ವಿ. ತದನಂತರದಲ್ಲಿ ಅಲ್ಲಿ ಒಂದು ಎಷ್ಟು ಹತ್ತು ಎಷ್ಟೋ ಮುಂಡ ಅಂತ ಇರ್ತದಲ್ಲ, ಆ ನಂತರ ಹೋದ ತಕ್ಷಣ ಅಯ್ಯ ನಮ್ಮ sirsi ಆಫೀಸಿಂದ ಅವರಿಗೆ ಇಬ್ರು ಬಂದು, ಯಾರು ಸೂಪರ್ವೈಸರ್ ವೀಣಾ ಸಿರ್ಸಿಕರ್, ಆಮೇಲೆ ಅನಿತಾ ಮೇಡಮ್ ಇಬ್ರು ಬಂದು ಅವರನ್ನ ನೀವು ಬಾವಿಯಿಂದ ಮೇಲೆ ಏಳಿ, ಯಾಕೆ ಬಾವಿ ತೆಗಿತಾ ಇದ್ದೀರಿ, ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟವ್ರು ಅಂತ ಪಾಪ ಅವ್ರಿಗೇನೋ ವಿಷಯ ಹೇಳಿದ್ರು ಅಂತ ಹೇಳಿ ಹೇಳಿದ್ರು. ಆವಾಗ ನಾವು ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಮೇಡಮ್ ಅದರ ರಕ್ಷಣೆ ಎಲ್ಲ ನಾವು ಮಾಡ್ತೇವೆ, ನೀವೇನು ತಲೆ ಕೆಡಿಸ್ಕೋಬೇಡಿ, ನಮ್ಮ ಜವಾಬ್ದಾರಿ ಅದು, ಗ್ರಾಮ ಪಂಚಾಯತ್ ಆಗಿ ನಮ್ಮ ಜವಾಬ್ದಾರಿ ಅದು, ನಾವು ಅವ್ರಿಗೆ ರಕ್ಷಣೆ ಕೊಡ್ತೇವೆ ಅಂತ ಅವ್ರಿಗೆ ನಾವೆಲ್ಲ ವಿಷಯ ಹೇಳಿದ್ವಿ. ಆದ್ರೂ ಕೂಡ ಅವರು.
ಗೌರಿ ನಾಯ್ಕ್ರವರು ಈ ಹಿಂದೆ ಏಕಾಂಗಿಯಾಗಿ ಎರಡು ಬಾವಿ ನಿರ್ಮಿಸುವ ಮೂಲಕ ಗ್ರಾಮದ ನೀರಿನ ಸಮಸ್ಯೆ ನೀಗಿಸಿದ್ದರು. ಇದೀಗ ತಮ್ಮೂರಿನ ಅಂಗನವಾಡಿ ಮಕ್ಕಳ ನೀರಿನ ದಾಹ ನೀಗಿಸುವ ಮೂಲಕ ಒಂದೊಳ್ಳೆ ಕೆಲಸ ಮಾಡಲು ಹೊರಟ ಭಗೀರಥಿಗೆ ಅಧಿಕಾರಿಗಳೇ ಅಡ್ಡಗಾಲು ಹಾಕುತ್ತಿರುವುದು ಮಾತ್ರ ದುರಂತ.